ಹಾಯ್ ಎಲ್ರಿಗೂ ನಮಸ್ಕಾರ, welcome to my channel. ನಿನ್ನ ಜೊತೆ ನನ್ನ ಕಥೆಯಲ್ಲಿ ಇವತ್ತಿನ ಭಾಗದಲ್ಲಿ ಏನಾಗುತ್ತೆ ಅಂತ ಚಿಕ್ಕದಾಗಿ ನೋಡ್ಕೊಂಡು ಬರೋಣ ಬನ್ನಿ. ರಾಣನ ವಿಚಾರಣೆ ಮಾಡಬೇಕು ಅಂತ ಹೇಳಿ ಅಜಿತ್ ಮತ್ತು ತಂಡ ರಾಣನ ಗೆಸ್ಟ್ ಹೌಸ್ಗೆ ಹೋಗಿರ್ತಾರೆ. ಆವಾಗ ಅಲ್ಲಿಗೆ ರಮ ರಾಮ್ ಕೂಡ ಬಂದಿರ್ತಾನೆ. ರಾಮ್ ಮತ್ತು ರಾಣ ಇಬ್ಬರು ಕೂಡ ಮಾತಾಡ್ತಿರ್ಬೇಕಾದ್ರೆ ಅಜಿತ್ ಹೋಗಿರೋದನ್ನು ನೋಡಿ ರಾಮ್ಗೆ ಇನ್ನಷ್ಟು ಕೂಡ ಟೆನ್ಷನ್ ಆಗುತ್ತೆ. ನಂತರ ಅಜಿತ್ ರಾಣನ ಹತ್ರ ಹೋಗಿ ಪುರುಷೋತ್ತಮ್ನ ಕೊಲೆ ಮಾಡಿರೋದು ಯಾಕೆ ಅಂತ ಕೇಳಿದಾಗ ರಾಣ ಹೇಳ್ತಾನೆ, ನಾನು ಪುರುಷೋತ್ತಮ್ನ ಕೊಲೆ ಮಾಡೇ ಇಲ್ಲ, ಪುರುಷೋತ್ತಮ್ ಯಾರು ಅಂತಲೇ ಹೇಳಿ ನನಗೆ ಗೊತ್ತಿಲ್ಲ ಅಂದಮೇಲೆ ನಾನೇಕೆ ಪುರುಷೋತ್ತಮ್ನ ಕೊಲೆ ಮಾಡಬೇಕು ಅಂತ. ಅದು ಅಲ್ಲದೆ ಪುರುಷೋತ್ತಮ್ಗೆ ಶೂಟ್ ಮಾಡಿದ ದಿನ ನಾನು ಈ ಸ್ಟೇಟಲ್ಲೇ ಇರಲಿಲ್ಲ, ನನ್ನ ಮಗಳು ಬರ್ತ್ ಬರ್ತಡೇ ಪಾರ್ಟಿ ಇದೆ ಅಂತ ಹೇಳಿ ನಾನು ಹೊರ ರಾಜ್ಯಕ್ಕೆ ಹೋಗಿದ್ದೆ, ಬೇಕಾದರೆ ಅದಕ್ಕೆ ಬೇಕಾಗಿರುವ ಸಾಕ್ಷಿನ ತೋರಿಸ್ತೀನಿ ಅಂತ ಹೇಳಿ ಸಾಕ್ಷಿ ಫೋಟೋ ತೋರಿಸು, ಪ್ರೂಫ್ನೆಲ್ಲ ತೋರಿಸು ಅಂತ ಮಗಳಿಗೆ ಹೇಳ್ತಾನೆ. ಆವಾಗ ಸಾಕ್ಷಿ ಫೋನಲ್ಲಿರುವ ಫೋಟೋನೆಲ್ಲ ತೋರಿಸಿ ನೋಡಿ ಇವಾಗ ಏನು ಹೇಳ್ತೀರಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಫೋಟೋ ತೋರಿಸಿದ ತಕ್ಷಣ ಅದನ್ನು ನಾವು ನಂಬಿಡ್ತೀವಿ ಅಂತ ಹೇಳಿ ಹೇಗೆ ಅಂದ್ಕೊಳ್ತೀರಾ ರಾಣಾ ಅವರೇ? ಇವಾಗ ಟೆಕ್ನಾಲಜಿ ತುಂಬಾ ಮುಂದುವರೆದಿದೆ, ಚಿಟಿಕೆ ಹೊಡೆಯೋದ್ರೊಳಗಡೆ ಯಾವ ರೀತಿ ಬೇಕಿದ್ರೂ ಎಡಿಟ್ ಮಾಡ್ಬೋದು ಅಂತ ಹೇಳಿ ನಿಮಗೆ ಗೊತ್ತಲ್ವಾ ಅಂತ ಹೇಳಿದಾಗ ಸಾಕ್ಷಿ ಹೇಳ್ತಾಳೆ, ಹೌದು, ಆದರೆ ಇನ್ನೂ ಕೂಡ ಏನು ಪ್ರೂಫ್ ಬೇಕು ನಿಮಗೆ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ನಿಮ್ಮ ಬರ್ಡೇ ಪಾರ್ಟಿಗೆ ತುಂಬ ಜನ ಬಂದಿರ್ತಾರೆ ಅಲ್ವಾ, ಅವರಲ್ಲಿ ಯಾರು ಒಬ್ಬರಿಗೆ ಕಾಲ್ ಮಾಡಿ ಆ ದಿನ ನೀವು ಅಲ್ಲೇ ಇರೋದು ನಿಜನಾ ಅಂತ ಹೇಳಿ ನನಗೆ ಲೌಡ್ ಸ್ಪೀಕರ್ ಹಾಕಿ ಕೇಳಿಸ್ಬೇಕು ಅಂತ ಹೇಳಿದಾಗ ಸಾಕ್ಷಿ ಮತ್ತು ರಾಣ ಒಂದು ಕ್ಷಣ ಯೋಚನೆ ಮಾಡ್ತಾರೆ. ಆವಾಗ ಅಜಿತ್ ಹೇಳ್ತಾನೆ, ಯಾರೋ ಯಾಕೆ ಫೇಮಸ್ ಇಂಡಸ್ಟ್ರಿಯಲಿಸ್ಟ್ ರೆಡ್ಡಿಯವರು ಆ ಫೋಟೋದಲ್ಲಿ ಇದ್ದಾರೆ ಅಲ್ವಾ, ಹಾಗಾಗಿ ಅವರಿಗೆ ಒಂದು ಕಾಲ್ ಮಾಡಿ ವಿಚಾರಿಸಿ ಅಂತ ಹೇಳಿದಾಗ ಸಾಕ್ಷಿ ರೆಡ್ಡಿಗೆ ಕಾಲ್ ಮಾಡಿ, ರೆಡ್ಡಿ ಅಂಕಲ್ ನಾನು ಸಾಕ್ಷಿ, ನಾ ನಮ್ಮ ಬರ್ಡೇ ಪಾರ್ಟಿಗೆ ನೀವು ಆ ದಿನ ಬಂದಿದ್ರಿ ಅಲ್ವಾ ಅಂತ ಕೇಳಿದಾಗ ರೆಡ್ಡಿ ಹೇಳ್ತಾನೆ, ಹೌದು, ಆ ವಿಷಯ ಇವಾಗ ಯಾಕೆ ಅಂತ ಕೇಳಿದಾಗ, ಯಾಕೆಲ್ಲ ಸುಮ್ಮನೆ ಕ್ಲಾರಿಟಿ ಇಲ್ಲೊಬ್ಬರಿಗೆ ಕ್ಲಾರಿಟಿ ಕೊಡಬೇಕಿತ್ತು, ಹಾಗಾಗಿ ಕಾಲ್ ಮಾಡಿದೆ ಅಂತ ಹೇಳಿ ಕಾಲನ್ನು ಕಟ್ ಮಾಡ್ತಾಳೆ. ನಂತರ ರಾಣ ಹೇಳ್ತಾನೆ, ಇಷ್ಟಕ್ಕೆ ಸಾಕ ಸಾಕ್ಷಿ ಅಥವಾ ಇನ್ನೂ ಏನಾದರೂ ಬೇಕಾ ಅಜಿತ್ ಸಾಹೇಬ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಸಾಕು, ಆದರೆ ಸದ್ಯ ಸದ್ಯಕ್ಕೆ ಮಾತ್ರ ನಾನು ಇದನ್ನು ಸತ್ಯ ಅಂತ ಹೇಳಿ ನಂಬ್ಕೊಳ್ತೀನಿ, ಆದರೆ ಮುಂದೆ ಏನಾದರೂ ಮತ್ತೆ ನನಗೆ ಅನುಮಾನ ಬಂದಾಗ ಮತ್ತೆ ನಿಮ್ಮನ್ನು ವಿಚಾರಣೆಗೆ ಅಂತ ಸ್ಟೇಷನ್ಗೆ ಕರೆಸ್ತೀನಿ, ಆವಾಗ ನೀವು ಸ್ಟೇಷನ್ಗೆ ಬರಲೇಬೇಕು ಅಂತ ಹೇಳ್ತಾನೆ. ಆವಾಗ ರಾಣ ಮತ್ತು ಸಾಕ್ಷಿ ಸರಿ ಆಯಿತು, ನಿಮ್ಮಿಷ್ಟ ಬಂದಾಗೆ ಮಾಡಿ ಅಂತ ಹೇಳಿ ಗೇಲಿ ಮಾಡಿ ಮಾತಾಡ್ತಾರೆ. ನಂತರ ರಾಣ ರಾಮ್ನ ಹತ್ರ ಹೇಳ್ತಾನೆ, ರಾಮ್ ನೀವೇನು ಯೋಚನೆ ಮಾಡಬೇಡಿ, ನಿಮ್ಮ ಮಗನ ಮೇಲಿನ ಕೋಪಕ್ಕೆ ನಾನು ನಿಮ್ಮ ಬಿಸ್ನೆಸ್ ಡೀಲನ್ನು ವಾಪಸ್ ತಗೊಳ್ತೀನಿ ಅಂತ ಹೇಳಿ ಅಂದ್ಕೊಳ್ಬೇಡಿ, ಬಿಸ್ನೆಸ್ ಎಂದಿನಂತೆ ಮುಂದುವರಿಯುತ್ತೆ ಅಂತ ಹೇಳಿದಾಗ ರಾಮ್ ಕೈ ಮುಗಿದು ರಾಣನ ಹತ್ರ, ಸರಿ ಸಾರಿ, ನನ್ನ ಮಗ ಮತ್ತು ಸೊಸೆ ಮಾಡಿರೋ ತಪ್ಪಿಗೆ ನಾನು ನಿಮ್ಮ ಹತ್ರ ಕ್ಷಮೆ ಕೇಳ್ತೀನಿ, ದಯವಿಟ್ಟು ನಮ್ಮನ್ನು ಕ್ಷಮಿಸಿಬಿಡಿ, ಹಾಗೆ ಈ ಒಪ್ಪಂದನ ಮತ್ತೆ ಮುಂದುವರಿಸಿದ್ದಕ್ಕೆ ತುಂಬ ಧನ್ಯವಾದಗಳು ಅಂತ ಹೇಳಿ ಕೈ ಜೋಡಿಸಿ ಬೇಡಿಸಿದ ಬೇಡಿದಾಗ ಅಜಿತ್ಗೆ ತುಂಬಾ ಬೇಜಾರಾಗುತ್ತೆ, ಮನಸ್ಸಿಗೆ ತುಂಬಾ ನೊಂದುಕೊಂಡು ಮನೆಗೆ ಬರ್ತಾನೆ. ನಂತರ ಭೂಮಿ ಬಂದು ಅಜಿತ್ ಹತ್ರ, ಸಾಹೇಬ್ರೆ ರಾಣ ತಪ್ಪಿತಸ್ಥ ಅಂತ ಹೇಳಿ ಗೊತ್ತಾಗಿ ಅವನನ್ನು ಅರೆಸ್ಟ್ ಮಾಡಿದ್ರ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಅವ್ನು ತಪ್ಪೇ ಮಾಡಿಲ್ಲ ಅಂತ ಹೇಳಿದ ಮೇಲೆ ಅರೆಸ್ಟ್ ಮಾಡೋದು ಹೇಗೆ, ಅವನು ತಾನು ಕೊಲೆ ಮಾಡಿಲ್ಲ ಅಂತ ಹೇಳಿ ಇದ್ದಾನೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಅವ್ನು ಹೇಳಿದ ಮಾತನ್ನು ನೀವು ನಂಬಿಟ್ರೆ ಅದು ಹೇಗೆ ಸಾಹೇಬ್ರೆ ಅಷ್ಟು ಈಸಿಯಾಗಿ ನಂಬಿಟ್ರೆ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಸಾಕ್ಷಿ ಸಮೇತ ತೋರಿಸಿದ್ರೆ ನಂಬಲೇಬೇಕಲ್ವಾ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಯಾಕೆ ಸಾಕ್ಷಿನ ಕ್ರಿಯೇಟು ಕೂಡ ಮಾಡಿರ್ಬೋದು ಅಲ್ವಾ, ಸಾಕ್ಷಿನ ರೆಡಿ ಮಾಡೋದೇನು ಕಷ್ಟ ಏನಲ್ಲ ಅಲ್ವಾ ಇವಾಗ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಯಾಕೆ ಅವನು ಕೂಡ ಸತ್ಯನ ಹೇಳ್ತಿರ್ಬಹುದಲ್ವಾ, ನೀನೇ ಸ ನೀನೇ ಕನ್ಫ್ಯೂಸ್ ಆಗಿ ಸುಳ್ಳು ಹೇಳಿರ್ಬೋದು ಅಲ್ವಾ, ಯಾಕೆಂದರೆ ನೀನು ಆ ದಿನ ಸ್ಕೆಚ್ ಮಾಡುವನ್ನ ಕರೆಸ್ತೀನಿ, ಅವನ ಮುಖನ ಹೇಳು ಅಂತ ಹೇಳಿದಾಗ ನನಗೆ ನೆನಪಿಲ್ಲ ಅಂತ ಹೇಳಿದವಳು ಇವತ್ತು ರಾಣನ ಮುಖ ನೋಡಿ ಇವನೇ ಕೊಲೆ ಮಾಡಿದ್ದು ಅಂತ ಹೇಳ್ತಿದ್ಯಲ್ಲ, ಇದು ಇದು ಕೂಡ ಸುಳ್ಳಾರ ಸುಳ್ಳಾಗಿರ್ಬಹುದಲ್ವಾ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಶಾಕ್ ಆಗುತ್ತೆ. ಇಲ್ಲ ಸಾಹೇಬ್ರೆ, ನಾನು ಯಾವತ್ತೂ ಸುಳ್ಳು ಹೇಳೋದಿಲ್ಲ, ನನ್ನ ಕಣ್ಣು ಯಾವತ್ತೂ ಸುಳ್ಳು ಹೇಳಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಭೂಮಿ ಮತ್ತೆ ನೀನು ಮಾತಾಡಬೇಡ, ನಮ್ಮಪ್ಪ ರಾಣನ ಎದುರುಗಡೆ ನಿಂತ್ಕೊಂಡು ಕೈ ಜೋಡಿಸಿ ಬೇಡ್ಕೊಳ್ತಿರೋದನ್ನು ನೋಡಿ ನನಗೆ ಎಷ್ಟು ನೋವಾಯಿತು ಗೊತ್ತಾ, ನನ್ನಿಂದ ನಮ್ಮಪ್ಪನಿಗೆ ಈ ರೀತಿ ಪರಿಸ್ಥಿತಿ ಬಂತಲ್ಲ ಅಂತ ಹೇಳಿ ನಾನು ತುಂಬಾ ಬೇಜಾರು ಮಾಡಿಕೊಂಡೆ. ಹಾಗೆ ಅಪ್ಪ ಎಲ್ಲೇ ಹೋದರೂ ಕೂಡ ನನ್ನಿಂದ ಇಷ್ಟು ದಿನ ತಲೆ ಎತ್ತಿ ನಡೀತಿದ್ರು, ಆದರೆ ಇವತ್ತು ನನ್ನಿಂದ ಅವರು ತಲೆ ತಗ್ಗಿಸಿ ಬೇಡ್ಕೊಳ್ಳುವ ಹಾಗೆ ಆಯಿತು ಅಂತ ಹೇಳಿ ನನಗೆ ತುಂಬಾ ಬೇಜಾರಾಗ್ತಿದೆ ಅಂತ ಹೇಳಿದಾಗ ಭೂಮಿ ಹೇಳ್ತಾಳೆ, ಇಲ್ಲ ಸಾಹೇಬ್ರೆ, ನಿನಗೆ ನಿಮಗೆ ನಾನು ಯಾವ ರೀತಿಯಾಗಿ ಅರ್ಥ ಮಾಡಿಸ್ಲಿ, ರಾಣನೇ ಪುರುಷೋತ್ತಮ್ಗೆ ಶೂಟ್ ಮಾಡಿರೋದು, ಇದನ್ನು ನಾನು ಎಲ್ಲಿ ಬೇಕಾದರೂ ಹೇಳ್ತೀನಿ ಅಂತ ಹೇಳಿದಾಗ ಅಜಿತ್ಗೆ ತುಂಬಾ ಕೋಪ ಬಂದು ಹೇಳ್ತಾನೆ, ಸುಮ್ಮನೆ ಇದ್ದರೆ ಸರಿ ಭೂಮಿ, ನೀನು ಅವತ್ತು ಸ್ಕೆಚ್ ಮಾಡುವವನ ಕರ್ಸ್ತೀನಿ ಅಂತ ಹೇಳಿದಾಗ ಆ ಮುಖ ನೆನಪಿಲ್ಲ ಅಂತ ಹೇಳಿ ಹೇಳಿದ್ದೆ ಅಲ್ವಾ, ಅವತ್ತೇ ನಾನು ಸುಮ್ಮನಾಗಬೇಕಿತ್ತು, ನಿನ್ನೆ ಹೇಳಿದ ಮಾತನ್ನು ನಾನು ನಂಬಲೇಬಾರ್ದಿತ್ತು, ಆ ಮಾತನ್ನು ನಂಬಿ ನಾನು ಇವತ್ತು ಮತ್ತೆ ತಪ್ಪು ಮಾಡಿಬಿಟ್ಟೆ, ಮತ್ತೆ ಅಪ್ಪನಿಗೆ ನೋವು ಕೊಟ್ಬಿಟ್ಟೆ. ನಿನ್ನ ಮಾತನ್ನು ನಂಬದೇ ಇದ್ದಿದ್ರೆ ಯಾವ ಸಮಸ್ಯೆನೂ ಆಗ್ತಾ ಇರಲಿಲ್ಲ. ಹಾಗೆ ನಿಮ್ಮ ಅಮ್ಮನೂ ಕೂಡ ಅಪ್ಪನ ಕೊಲೆ ಮಾಡಿಲ್ಲ ಅಂತ ಹೇಳಿ ಅವ್ರ ಮಾತನ್ನು ನಂಬಿ ನಾನು ನಿನಗೆ ಅವತ್ತು ಮಾತು ಕೊಟ್ಬಿಟ್ಟೆ, ಅದು ನಾನು ದೊಡ್ಡ ತಪ್ಪು ಮಾಡಿದೆ ಅಂತ ಹೇಳಿದಾಗ ಭೂಮಿಗೆ ತುಂಬಾ ಬೇಜಾರಾಗುತ್ತೆ. ಅಂದರೆ ಸಾಹೇಬ್ರೆ ಅಂತ ಹೇಳಿದಾಗ ಅಜಿತ್ ಕೂಡ ತುಂಬಾ ಬೇಜಾರು ಮಾಡ್ಕೊಳ್ತಾನೆ, ನಾನು ದುಡುಕಿ ತಪ್ಪು ಮಾತಾಡ್ಬಿಟ್ಟೆ ಅಂತ ಹೇಳಿ. ನಂತರ ಭೂಮಿ ಕೂತ್ಕೊಂಡು ತುಂಬಾ ಅತ್ತು ಅಲ್ಲಿಂದ ಹೊರಗಡೆ ಬರ್ತಾಳೆ. ನಂತರ ಭೂಮಿ ಅಂದ್ಕೊಳ್ತಾಳೆ, ಇವರಿಗೆ ನಮ್ಮ ಅಪ್ಪ ಅಪ್ಪನ ಅಮ್ಮ ಕೊಲೆ ಮಾಡಿಲ್ಲ ಅಂತ ಹೇಳಿ ನಂಬಿಕೆ ಇಲ್ಲ ಅಂತ ಹೇಳಿದ್ಮೇಲೆ ನಾನು ಮತ್ತೆ ಯಾವ ನಂಬಿಕೆಯ ಆಧಾರದ ಮೇಲೆ ನಾನು ಅಜಿತ್ ಸಾಹೇಬ್ರನ್ನ ಮದುವೆ ಆದೆ, ನಾನು ದೊಡ್ಡ ತಪ್ಪು ಮಾಡಿಬಿಟ್ನಾ ಅಂತ ಹೇಳಿ ಭೂಮಿ ತುಂಬಾ ಅಳ್ತಾಳೆ. ನಂತರ ಬೆಳಗಾಗುತ್ತೆ. ಅಜಿತ್ ವಾಚನ ಕೈಗೆ ಕಟ್ಕೊಳ್ತಿರ್ಬೇಕಾದ್ರೆ ನಾನು ಭೂಮಿಗೆ ರಾತ್ರಿ ತುಂಬಾ ಬೇಜಾರಾಗುವ ಹಾಗೆ ಮಾತಾಡ್ಬಿಟ್ಟೆ, ಯಾಕೆ ನಾನು ಆ ರೀತಿ ಮಾತಾಡಿದೆ ಅಂತ ಹೇಳಿ ಗೊತ್ತಿಲ್ಲ, ಪಾಪ ತುಂಬಾ ಬೇಜಾರು ಮಾಡ್ಕೊಂಡಿದ್ದಾಳೆ ಅಂತ ಕಾಣುತ್ತೆ, ಇಲ್ಲೇ ಸಾರಿ ಕೇಳಬೇಕು ಅಂತ ಅಂದ್ಕೊಂಡೆ, ಆದರೆ ಭೂಮಿ ಇನ್ನೂ ಬಂದೇ ಇಲ್ವಲ್ಲ, ಹಾಗಾದರೆ ಕಿಚನಲ್ಲಿ ಇರ್ಬೋದು, ಅಲ್ಲೇ ಹೋಗಿ ಸಾರಿ ಕೇಳ್ತೀನಿ ಅಂತ ಹೇಳಿ ಬಂದು ಭೂಮಿ ಭೂಮಿ ಅಂತ ಹೇಳಿ ಕರಿತಾನೆ. ಆವಾಗ ಭೂಮಿ ಎಲ್ಲೂ ಇಲ್ಲದೆ ಇರೋದನ್ನು ನೋಡಿ ಅಮ್ಮನ ಕರಿತಾನೆ. ಆವಾಗ ಸಂಗೀತ ಬಂದು ಏನು ಮಗ್ನೆ ಅಂತ ಕೇಳಿದಾಗ, ಅಮ್ಮ ಭೂಮಿಯಲ್ಲಿದ್ದಾಳೆ ಅಂತ ಕೇಳಿದಾಗ, ಅಯ್ಯೋ ನೀನ್ಯಾಕೆ ನನ್ನನ್ನು ಕೇಳ್ತಿದ್ದೀಯಾ, ನಾನು ಇಷ್ಟೊತ್ತವಳು ರೂಮಲ್ಲಿ ಇದ್ದಾಳೆ ಅಂತ ಹೇಳಿ ಅಂದ್ಕೊಂಡೆ, ಬೆಳಗ್ಗೆ ಅವಳು ಕಿಚನ್ ಹತ್ರ ಬಂದೇ ಇಲ್ಲ ಅಂತ ಹೇಳಿದಾಗ ಅಜಿತ್ಗೆ ಗಾಬರಿಯಾಗುತ್ತೆ. ಏನಮ್ಮ ಹೇಳ್ತಿದ್ದೀಯಾ, ಅವಳು ಇಲ್ಲೇ ಎಲ್ಲೋ ಇದ್ದಾಳೆ ಅಂತ ಹೇಳಿ ನಾನು ಅಂದ್ಕೊಂಡಿದ್ನಲ್ಲ ಅಂತ ಹೇಳಿದಾಗ ಅಜಿತ್ ಹೇಳ್ತಾ ಸಂಗೀತ ಹೇಳ್ತಾಳೆ, ಅಯ್ಯೋ ನಂಗಂತೂ ಗೊತ್ತಿಲ್ಲ, ನನಗೆ ತುಂಬಾ ಟೆನ್ಷನ್ ಆಗ್ತಿದೆ, ಮೊದಲು ನಾನು ಸೊಸೆಯಲ್ಲಿದ್ದಾಳೆ ಅಂತ ಹೇಳಿ ಹುಡುಕು ಅಂತ ಹೇಳಿದಾಗ ಅಜಿತ್ ಸರಿ ಅಮ್ಮ ನಾನು ನೋಡ್ತೀನಿ ಅಂತ ಹೇಳಿ ಹೊರಗಡೆ ಬಂದು ಕರೀತಾನೆ. ಆದರೆ ಎಲ್ಲೂ ಕೂಡ ಭೂಮಿ ಇಲ್ಲದೆ ಇರುವಾಗ ಸತ್ಯ ಅಲ್ಲಿಗೆ ಬರ್ತಾನೆ.
ಸತ್ಯನ ಹತ್ರ ಎಲ್ಲ ನಡೆದಿರುವ ಎಲ್ಲ ವಿಷಯನೂ ಭೂಮಿ ಸ ಅಜಿತ್ ಹೇಳಿದಾಗ ಅಜಿತ್ ಮತ್ತೆ ಹೇಳ್ತಾನೆ, ನನಗೆ ಯಾಕೋ ಭೂಮಿ ಮನೆ ಬಿಟ್ಟು ಹೋದ್ಲು ಅಂತ ಅನಿಸ್ತಾ ಇದ್ದೆ ಸತ್ಯಣ್ಣ, ನನಗೆ ಯಾಕೋ ತುಂಬಾ ಟೆನ್ಷನ್ ಆಗ್ತಿದೆ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನೀನೇನು ಯೋಚನೆ ಮಾಡಬೇಡ ಅಜಿತ್, ಅವಳು ಯಾವುದೇ ಕಾರಣಕ್ಕೂ ಈ ಮನೆ ಬಿಟ್ಟಂತೂ ಹೋಗೋದಿಲ್ಲ. ಯಾಕೆಂದರೆ ನನಗೆ ನನ್ನ ಹತ್ರದ ಒಂದು ಸಾವಿರ ಸತಿ ಹೇಳಿದ್ದಾಳೆ, ನಾನು ಅಜಿತ್ ಸಾಹೇಬ್ರಿಗೆ ಮಾತು ಕೊಟ್ಟಿದ್ದೀನಿ, ಎಷ್ಟೇ ಸನ್ ಕಷ್ಟದ ಸಂದರ್ಭ ಬಂದರೂ ಈ ಮನೆ ಬಿಟ್ಟು ಮಾತ್ರ ಅಗ್ರಿಮೆಂಟ್ ಮುಗಿಯೋದ್ರೊಳಗಡೆ ಹೋಗೋದೇ ಇಲ್ಲ ಅಂತ ಹೇಳಿ, ಹಾಗಾಗಿ ಅವಳು ಮನೆ ಬಿಟ್ಟು ಹೋಗಲಿಕ್ಕೆ ಸಾಧ್ಯನೇ ಇಲ್ಲ ಅಂತ ಹೇಳಿದಾಗ ಸತ್ಯ ಹೇಳ್ತಾನೆ, ನೀನು ಕಾಲ್ ಮಾಡಿದ್ಯಾ ಅಂತ ಕೇಳಿದಾಗ ಅಜಿತ್ ಹೇಳ್ತಾನೆ, ಇಲ್ಲ ಸತ್ಯಣ್ಣ, ಗಾಬರಿಯಲ್ಲಿ ಕಾಲ್ ಮಾಡೋದು ಮರ್ತೋಯ್ತು ಅಂತ ಹೇಳಿದಾಗ ಸರಿ ಹಾಗಾದರೆ ಕಾಲ್ ಮಾಡು ಇವಾಗ ಅಂತ ಸತ್ಯ ಹೇಳ್ತಾನೆ. ನಂತರ ಅಜಿತ್ ಕಾಲ್ ಮಾಡಿದಾಗ ಭೂಮಿ ಕಾಲ್ ಪಿಕ್ ಮಾಡೋದಿಲ್ಲ. ಆಮೇಲೆ ಸತ್ಯನೂ ಕೂಡ ನಿನ್ನ ಕಾಲ್ ಪಿಕ್ ಮಾಡದೇ ಇದ್ರೆ ಏನಂತೆ, ನನ್ನ ಕಾಲ್ ಪಿಕ್ ಮಾಡ್ತಾಳೆ ಅಂತ ಹೇಳಿ ಮ ಸತ್ಯನ ಫೋನಲ್ಲಿ ಕಾಲ್ ಮಾಡಿದರೆ ಸಹಿತ ಭೂಮಿ ಪಿಕ್ ಮಾಡದೇ ಇರೋದನ್ನು ನೋಡಿ ಸತ್ಯ ಮತ್ತು ಅಜಿತ್ ಇಬ್ಬರು ಕೂಡ ಗಾಬರಿ ಆಗ್ತಾರೆ. ಅಜಿತ್ ಹೇಳ್ತಾನೆ, ಒಂದು ವೇಳೆ ಭೂಮಿ ಏನಾದರೂ ಮನೆ ಬಿಟ್ಟು ಹೋಗಿರ್ಬೋದಾ ಸತ್ಯಣ್ಣ ಅಂತ ಹೇಳಿದಾಗ ಅಜ್ ಸತ್ಯ ಹೇಳ್ತಾನೆ, ನನಗೂ ಇವಾಗ ಅರ್ಥ ಆಗ್ತಿಲ್ಲ ಕಣೋ, ಅವಳು ತುಂಬಾ ದೃಢವಾಗಿದ್ಲು, ಏನೇ ಕಷ್ಟದ ಸಂದರ್ಭ ಬಂದರೂ ಈ ಮನೆ ಬಿಟ್ಟು ಹೋಗಬಾರ್ದು ಅಂತ ಹೇಳಿ. ಆದರೆ ಇವತ್ತು ನೀನು ಏನು ಹೇಳಿದೆ, ಅವಳ ಅಮ್ಮನ ಮೇಲೆ ಅನುಮಾನ ಪಟ್ಬಿಟ್ಟೆ, ಹಾಗಾಗಿ ಅವಳು ಇವಾಗ ತಗೊಂಡಿರುವ ನಿರ್ಧಾರದಲ್ಲಿ ಏನಾದರೂ ಸ್ವಲ್ಪ ಚೇಂಜ್ ಮಾಡ್ಕೊಂಡಿರ್ಬೋದು, ಮನೆ ಬಿಟ್ಟು ಹೋಗಿರಲೂಬಹುದು ಅಂತ ಹೇಳಿದಾಗ ಸತ್ಯ ಅಜಿತ್ಗೆ ತುಂಬಾ ಟೆನ್ಷನ್ ಆಗುತ್ತೆ. ಎಲ್ಲೇ ಹುಡುಕದೇ ಇದ್ದರೂ ಭೂಮಿ ಸಿಗದೇ ಇರುವಾಗ ಏನಾದರೂ ಭೂಮಿ ಮನೆ ಬಿಟ್ಟು ಹೋಗಿರ್ಬೋದಾ, ಛೇ ನಾನು ದೊಡ್ಡ ತಪ್ಪು ಮಾಡಿಬಿಟ್ಟೆ, ಭೂಮಿ ಮನಸ್ಸಿಗೆ ಆ ರೀತಿ ನೋವು ಮಾಡಬಾರ್ದಾಗಿತ್ತು ಅಂತ ಹೇಳಿ ಅಜಿತ್ ತುಂಬಾ ಬೇಜಾರು ಮಾಡ್ಕೊಳ್ತಾನೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ಮುಂದಿನ ಭಾಗದಲ್ಲಿ ಏನಾಗುತ್ತೆ ಅಂತ ನೆಕ್ಸ್ಟ್ ವಿಡಿಯೋದಲ್ಲಿ ನೋಡೋಣ. ಧನ್ಯವಾದ.